ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗ್ರಾಮನಹಳ್ಳಿ ಗ್ರಾಮದಲ್ಲಿ ಏಳೂರಮ್ಮನ ಹಬ್ಬದ ಪ್ರಯುಕ್ತ ಸಾಮಾಜಿಕ ನಾಟಕ ಪ್ರದರ್ಶನವನ್ನು ಏರ್ಪಡಿಸಲಾಯಿತು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ನಿಕಟ ಪೂರ್ವ ಶಾಸಕರಾದ ರವೀಂದ್ರ ಶ್ರೀಕಂಠಯ್ಯರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಮಹಿಳಾಧಿಕಾರಿ ಹಾಗೂ ಚಿಕ್ಕದೇವಮ್ಮ ಬ್ಯಾಂಕ್ ರವಿ ಶಿವರಾಜು, ರಾಜು, ಗಿರೀಶ್, ಯೋಗೇಶ್, ಅನಿಲ್ ಕುಮಾರ್, ನಟರಾಜ್, ಕೃಷ್ಣಪ್ಪ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಈ ಭಾಗದ ಮುಖಂಡರು, ನನ್ನ ಆತ್ಮೀಯರಾದಂಥ ಚಿಕ್ಕಣ್ಣವರೇ, ಸ್ನೇಹಿತರು, ಈ ಭಾಗದ ಮುಖಂಡರಾದಂಥ ಶಿವಕುಮಾರ್ ಅವರೇ, ಮರಿಗೌಡ್ರೆ, ಮತ್ತೊಬ್ಬ ಸ್ನೇಹಿತ ಮಾದೇವರವರೇ, ಶ್ರೀಮತಿ ಮಾದೇವರವರೇ, ಎಲ್ಲ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳೇ ಹಾಗೂ ಎಲ್ಲ ಸ್ನೇಹಿತ ಬಂಧುಗಳೇ, ತಾಯಂದ್ರೆ, ಚಳಿ ಆಗ್ತಿದ್ದಿತ್ತ? ಶಾಲಾ ಹಾಕೊಂಡ್ಬಿಟ್ಟಿದ್ದೀರಲ್ಲ, ಚಳಿ ಇನ್ನೂ ಶುರುವಾಗಿಲ್ಲ. ಇವತ್ತು ಒಂದು ಸಂತೋಷದ ಎಲ್ಲರೂ ಸೇರಿ ಒಂದು ಮನೋರಂಜನೆ ಕಾರ್ಯಕ್ರಮನ ಮಾಡ್ಕೊಂಡಿದ್ದೀರಿ ನಾಟಕದ ಮೂಲಕ. ಇದೊಂದು ಸತ್ಸಂಪ್ರದಾಯ ಹಳ್ಳಿಗಳಲ್ಲಿ ಮೊದಲಿಂದನೂ, ಅದರಲ್ಲೂ ಈ ಭಾಗದಲ್ಲಿ ಪ್ರತಿ ವರ್ಷ ವಿಶೇಷವಾಗಿ ಆಚರಣೆ ಮಾಡ್ಕೊಂಡು ಬರ್ತೀರಾ. ಕೆಲವು ಸಲ ಪೌರಾಣಿಕರು ಮಾಡಿದ್ದೀರಾ ಅನ್ಸುತ್ತೆ, ನಾನು ನೆನಪಿದೆ, ನಾನು ಬಂದಿದ್ದೀನಿ ಪೌರಾಣಿಕರು. ಹಾ, ಅದೇ ಬಂದಿದ್ದೀನಿ. ನಮ್ಮ ಸಿದ್ದಯ್ಯನವರು ಎಲ್ಲ ಪಾತ್ರ ಮಾಡಿದ್ರು. ಹಾಗಾಗಿ ಈ ಸಲ ಸಾಮಾಜಿಕ ಆಡ್ತಾ ಇದ್ದಾರೆ. ಇದರಲ್ಲಿ ನಾನಿಷ್ಟೇ ತಮ್ಗೆಲ್ಲ ಹೇಳೋದು, ಸಮಾಜದಲ್ಲಿ ದಿನದಿಂದ ದಿನಕ್ಕೆ ತಿಳಿ ವಾತಾವರಣನ ಸೃಷ್ಟಿಸ್ಕೋಬೇಕು. ಬೇರೆ ಯಾರು ಬಂದು ಇಲ್ಲಿ ಶಾಂತಿ ಮೂಡ್ಸಕ್ ಸಾಧ್ಯ ಇಲ್ಲ. ಎಲ್ಲವೂ ಸಂತೋಷವಾಗಿ ನೆಮ್ಮದಿಯಿಂದ ಬದುಕಬೇಕು. ಆದ್ರಿಂದ ಒಬ್ರಿಗೊಬ್ರು ಸಹಕಾರ ಮಾಡಿ, ಒಬ್ರಿಗೊಬ್ರು ಸಹಾಯ ಮಾಡಿ, ಒಬ್ರಿಗೊಬ್ರು ವಿಶ್ವಾಸದಲ್ಲಿ ಬದುಕುವಂಥದ್ದೇ ಮನುಷ್ಯರು ಮಾಡಬೇಕಾದಂಥ ಮೂಲಭೂತ ಕರ್ತವ್ಯಗಳು. ಇವತ್ತು ನಿಮ್ಮಿಂದ ವಿದ್ಯಾವಂತರಾಗಿ ಹೋಗಿ ಬಹಳಷ್ಟು ಕೆಲಸಗಳು ಸೇರ್ಕೊಂಡಿದ್ದಾರೆ, ಬೆಳೀತಾ ಇದ್ದಾರೆ. ಈಗ ಉದಾಹರಣೆ ನಿಮ್ಮ ಸೊಸೆ, ನಿಮ್ಮ ಗ್ರಾಮದ ಸೊಸೆ ಇವತ್ತು ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಹುದ್ದೆಯಲ್ಲಿದ್ದಾರೆ. ನಿಜವಾಗ್ಲೂ ಮೆಚ್ಚುವಂಥದ್ದು ಅದು.
ಮಹಾದೇವ್ ಅವರು ಎಲ್ಲಾ ರೀತಿಯಲ್ಲೂ ಅವರು ಸಹಕಾರ ಕೊಟ್ಕೊಂಡು ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಇದು ಎಲ್ಲರ ಒಂದು ಕೂಡಿ ಬಾಳುವಂತ ಸನ್ನಿವೇಶ ಇದ್ರೆ ಗ್ರಾಮದಲ್ಲಿ ಚಂದ ಅಂತ ನಾನು ಈ ಮೂಲಕ ಹೇಳ್ತಾ, ಚುನಾವಣೆಗಳು ರಾಜಕೀಯಗಳು ಅದೆಲ್ಲ ಕಡೆ ಬಿಟ್ಬಿಡಿ. ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳಿರಂತೆ, ತೊಂದರೆ ಇಲ್ಲ. ಆದ್ರೆ ಈಗ ಅದನ್ನೇ ವೃತ್ತಿ ಮಾಡ್ಕೊಂಡು ದಿನ ಬದುಕೋದು ಬೇಡ. ಎಲ್ಲರೂ ಸಂತೋಷವಾಗಿ ನೆಮ್ಮದಿಯಿಂದ ಸಂತೋಷವಾಗಿ ಮಾಡಿ. ಹಾಗೆ ಈ ನಾಟಕ ಆಯೋಜಿಸಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಬಂಧುಗಳಿಗೂ ನನ್ನ ಅಭಿನಂದನೆಗಳನ್ನ ಹೇಳ್ತಾ, ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮೂಡಿ ಬರಲಿ, ಯಶಸ್ವಿ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂಡು, ನನ್ನನ್ನು ಕರೆದು ಪ್ರತಿ ವರ್ಷ ನೀವು ಬಹಳ ವಿಶ್ವಾಸದಲ್ಲಿ ಪ್ರೀತಿಯಲ್ಲಿ ನಮ್ಮನ್ನ ಬರ್ಮಾಡ್ಕೊಂತೀರಾ ಮತ್ತು ಆ ವಿಶ್ವಾಸ ತೋರಿಸಿದ್ದೀರಾ. ಅದಕ್ಕೆ ನಾವು ಯಾವತ್ತೂ ನಿಮಗೆ ಚಿರಋಣಿ ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಹಾಗೂ ನಮ್ಮ ಯುವಕರ ಬಲವರ್ಧನೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಏನು ಶಾಲ್ ಆಗ್ತದೆ ಅಂದ್ರೆ ಗೇಟ್ ಕೊಟ್ಟನ್ ಬಂದ. NTP ಏನಪ್ಪ ಇವ್ರ ಹೆಸರು? ವೀರಕ್ಕ ನಾಟಕದ ಮಾಸ್ಟ್ರಕ್ಕ, ನಾಟಕದ ಮಾಸ್ಟರ್ ಇರಲ್ಲ. ಏನವ್ರ ಹೆಸರು? ಹಾಕಿ ಹಾಕಪ್ಪ ಹಾಕಪ್ಪ.
ಜಯ ಭೀಮಾ.
ನನ್ ಬಿಟ್ಟು ಎಲ್ಲೂ ಹೋಗ್ಬೇಡಮ್ಮ.
ಅಯ್ಯೋ ಕಂದ, ಇಲ್ಲಪ್ಪ, ನಿನ್ನನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ರಾಮಣ್ಣ.
ಏನ್ ಹೇಳಿಯತ್ತೆ?
ಸಾಯೋ ಕೊನೆಗಾಲದಲ್ಲಿ ನಿನ್ನನ್ನು ಒಂದೇ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯನಪ್ಪ?
ಅತ್ತೆ, ತಂದೆ ತಾಯಿ ಕಳ್ಕೊಂಡು ತಮ್ಮಲಿ ಆಗಿದ್ದ ನನ್ನನ್ನ ಸಾಕಿ ಬೆಳೆಸೋರು ನೀವು ಅತ್ತೆ. ನೀವೇನೇ ಹೇಳಿದ್ರು ನಡ್ಸ್ಕೊಳ್ಳೋ ಕರ್ತವ್ಯ ನಂದು ಅತ್ತೆ. ಹೇಳಿ ಅತ್ತೆ.
ಅದೇನ್ ಹೇಳಮ್ಮ, ಈ ರೀತಿ ಎಲ್ಲ ಮಾತಾಡ್ಬೇಡ. ಯಾಕ ನಮ್ಗೆ ತುಂಬಾ ಭಯ ಆಗ್ತಾ ಇದೆ.
ಶಾರದಾ, ನಾನು ಯಾವತ್ತಿದ್ರೂ ಬಿದ್ದೋಗೋ ಮರಮ್ಮ, ಸಾವಿಗೆ ನಾನು ಯಾವತ್ತೂ ಹೆದರ್ಕೊಳ್ಳೋದಿಲ್ಲ. ಆದ್ರೆ
ನಿಮ್ ಮನ್ಸಲ್ಲಿ ಏನಿದೆ ಅಂತನಾದ್ರೂ ಹೇಳಿ ಅತ್ತೆ.
ರಾಮಣ್ಣ, ನಾನು ಕಣ್ಣು ಮುಚ್ಕೊಂಡ್ಮೇಲೆ ನನ್ನ ಮಗ ಸಂತೋಷ ಅನಾಥನಾಗ್ಬಿಡ್ತಾನಪ್ಪ. ಅವನನ್ನ ಇವತ್ತು ನಿಮಗೆ ಒಪ್ಪಿಸಿ ಹೋಗ್ತಾ ಇದ್ದೀನಪ್ಪ. ಅವನು ಏನೇ ತಪ್ಪು ಮಾಡಿದ್ರು ಅವನ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಅವನನ್ನ ಒಂದು ಒಳ್ಳೆ ಸ್ಥಾನಮಾನದಲ್ಲಿ ಇರೋ ಹಾಗೆ ನೀನೇ ಅವನನ್ನ ಕಾಪಾಡ್ಬೇಕಪ್ಪ. ಸಂತೋಷನ ಕೈನ ಯಾವತ್ತು ನೀನು ಬಿಡೋದಿಲ್ಲ ಅಂತ ನನಗೆ ಮಾತು ಕೊಡು ರಾಮಣ್ಣ, ಮಾತು ಕೊಡು.
ಅತ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.